ಹಲೋ ಎವ್ರಿವಾನ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಏನಪ್ಪಾ ಬೆಳಗ್ಗೆನೆ ಮಾಲ್ಗೋ ಅಥವಾ ಶಾಪ್ಗೆ ಹೋಗಿದ್ದಾರೆ ಅಂತ ಅನ್ಕೊಂಡ್ರ? ನಾನು ಹೋಗಿದ್ದು ಬ್ಯಾಂಕ್ಗೆ. ಬ್ಯಾಂಕ್ ಪಕ್ಕನೇ ಹೋಮ್ ಕಲೆಕ್ಷನ್ ಅಂತ ಇತ್ತು, ಹಂಗಾಗಿ ನೋಡೋಣ ಅಂತ ಅನ್ಬಿಟ್ಟು ಚೆಕ್ನೆಲ್ಲ ಬರ್ದು ಹಾಕ್ದೆ. ಸೇಮ್ ಬ್ಯಾಂಕ್ ಆಗಿರೋದ್ರಿಂದ ಒಂದ್ half an hour one hour ಆಗುತ್ತೆ ಅಂತ ಹೇಳಿದ್ರು. ಹಂಗಾಗಿ ಸರಿ ಚಂದು ನಾನು ಹೋಗಿರೋದ್ರಿಂದ ನಮ್ಮಿಬ್ಬರಿಗೂ ತುಂಬಾನೇ ಇಷ್ಟ ಆಗುತ್ತೆ ಈ ತರ ಹೊಸದೇನಾದ್ರೂ ಏನ್ ಕಲೆಕ್ಷನ್ ಬಂದಿದೆ ನೋಡೋಣ ಅಂತ. ಬೇಡದಿರೋದೆಲ್ಲ ತಂದು ತುಂಬ್ಕೊಳ್ಳಲ್ಲ ನಾವು, ನಮ್ಗೆ ಏನ್ ಬೇಕೋ ಅಷ್ಟ್ ಮಾತ್ರ ತಗೊಳ್ತೀವಿ. ಹಂಗಾಗಿ ನೋಡ್ದೆ, ನನಗೆ ಇಲ್ಲಿ ಇಷ್ಟ ಆಗಿದ್ದು ಬಿದಿರಿನ ಬುಟ್ಟಿಗಳು ತುಂಬಾ ಇಷ್ಟ ಆಯ್ತು ನನಗೆ. ಅದನ್ನೊಂದು ತಗೊಳ್ಳೋಣ ಅಂತ ಅನ್ಬಿಟ್ಟು ಅದ್ರ ಬದಲು ರೋಡ್ ಸೈಡ್ ಅಲ್ಲಿ ಬಿದಿರೆಲ್ಲ ಎಣಿತಾ ಇರ್ತಾರಲ್ಲ ಅವ್ರ ಹತ್ರ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅನಿಸ್ತು. ಹಂಗಾಗಿ ಸುಮ್ನೆ ನೋಡ್ಕೊಂಡು ನಾನು ತಗೊಳ್ಳಿಲ್ಲ. ಚಂದುಗೆ ಇಲ್ಲಿ ಶೂ ಇಷ್ಟ ಆಯ್ತು. ಅಮ್ಮ ಶೂ ತಗೋ, ಇದನ್ನ ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು ಅಂದ. ಸೇಮ್ ಅದೇ ಪ್ಯಾಟರ್ನ್ ಅಲ್ಲಿ ಶೂ ಇರೋದ್ರಿಂದ ನಾನು ಅದನ್ನ ತಗೊಳ್ಳಿಲ್ಲ. ನೋಡಿ ಪಿಸ್ತಾ ಕಲರು ಒಂದ್ ಸ್ವಲ್ಪ ಗಲೀಜಾದ್ರೆ ಎದ್ ಕಾಣುತ್ತೆ, ಅದು ಅವ್ನಿಗೆ ಇಷ್ಟ ಆಯ್ತು. ಹಂಗಂತ ಹೇಳ್ತಾ ಇದ್ದೆ ಚಂದುಗೆ, ಆ ನೀನ್ ತೊಳ್ಕೊಡ್ತೀಯಾ ಅದು ಗಲೀಜಾದ್ರೆ ಅಂತ. ಹ್ಞೂನಮ್ಮ ನಾನ್ ತೊಳ್ಕೊಡ್ತೀನಿ ತಗೋ ಅಂತಂದ. ಬೇಡ ಪುಟ್ಟ, ಇದ್ರ ಸೇಮ್ ಪ್ಯಾಟರ್ನ್ ಇದೆ ಅಲ್ಲ, ಎಂತಕ್ಕೆ ಇದು ಎರಡೆರಡು ಒಂದೇ ತರದ್ದು ಅಂತ ಅನ್ಬಿಟ್ಟು ತಗೊಳ್ಳಿಲ್ಲ ನಾನು. ಅಲ್ಲಿಂದ ಬಂದೆ. ಮನೆಯವರು ಮಕ್ಳು ಹೇಳ್ತಾ ಇರ್ತಾರೆ ನಿನ್ಗೆ ಕೋಪನೇ ಬರಲ್ವಾ ಅಂತ. ಹೌದು, ನನ್ಗೆ ಕೋಪ ಬರಲ್ಲ, ಎಲ್ಲೋ ಒಂದ್ ವರ್ಷಕ್ಕೊಂದ್ಸಲಿ. ಮನೆಯವ್ರಿಗೆ ಮಾತ್ರ ತುಂಬಾನೇ ಕೋಪ, ರ್ಯಾಶ್ ಅಂತಾರಲ್ಲ ಆ ತರ. ಅದರ ಆಪೋಸಿಟ್ ನಾನ್ ಅಂತಾನೆ ಹೇಳ್ಬೋದು. ವರ್ಷಕ್ಕೊಂದ್ಸಲ ಬಂದ್ರು ನಾನು ರಿಯಾಕ್ಟ್ ಮಾಡಲ್ಲ. ಮನೆಯವ್ರು ಎಷ್ಟೇ ಕೋಪವಾಗಿದ್ರು ಅಷ್ಟೇನೆ ನಾನು ರಿಯಾಕ್ಟ್ ಮಾಡಲ್ಲ, ಸೈಲೆಂಟ್ ಆಗಿರ್ತೀನಿ. ಹಂಗಾಗಿ ಅವರು ಅರ್ಧ ಭಾಗದಷ್ಟು ಕೋಪನ ಕಮ್ಮಿ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಹೊರಗಡೆ ಪ್ರಪಂಚದಲ್ಲಿ ಜೀವನ ಮಾಡ್ಬೇಕಂದ್ರೆ ಒಬ್ರು ಸೈಲೆಂಟ್ ಆಗಿದ್ರೆ ಒಬ್ರು ಸ್ವಲ್ಪ ಸ್ಟ್ರಾಂಗ್ ಆಗಾದ್ರೂ ಇರ್ಬೇಕಾಗತ್ತೆ. ಅದು ನಮ್ಮಿಬ್ಬರ ನಡುವೆ ಏನ್ ಗೆದ್ದಿದೆ ಅಂತ ಅಂದ್ರೆ ಈ ಪೇಷನ್ಸ್ ಅನ್ನೋದೇ ಗೆದ್ದಿರೋದು ಅಂತ ಹೇಳ್ಬೋದು. ಇಷ್ಟು ವರ್ಷದ ಜೀವನದಲ್ಲಿ ನಾನ್ ಅರ್ಥ ಮಾಡ್ಕೊಂಡಿರೋದು, ಅವ್ರಿಗೆ ಕೋಪ ಬಂದಾಗ ಸೈಲೆಂಟ್ ಆಗಿ ಇದ್ಬಿಟ್ರೆ ಸಾಕು. ಆಮೇಲೆ ನಾನು ಮಕ್ಕಳನ್ನಾಗ್ಲಿ ಅವ್ರನ್ನಾಗ್ಲಿ ಅದ್ರ ಬಗ್ಗೆ ಕ್ಲಾರಿಫಿಕೇಶನ್ ತಗೊಳ್ಳೋವರೆಗೂ ಬಿಡಲ್ಲ, ಯಾಕಂದ್ರೆ ಏನಂದ್ರಿ ಅಂತ ಅನ್ಬಿಟ್ಟು. ಆದ್ರೆ ಆ ಕ್ಷಣಕ್ಕೆ ನಾನು ಮಾತಾಡಕ್ ಹೋಗೋದಿಲ್ಲ ಅಷ್ಟೇನೆ. ನಮ್ಗೆ ಹೆಣ್ಮಕ್ಳಿಗೆ ಜೊತೆಲೇ ಇರುತ್ತೆ ಅಲ್ವಾ ಪೇಷನ್ಸ್ ಅನ್ನೋದು, ಹುಟ್ಟಾಗ್ಲೇ ನಮ್ಗೆ ಬಂದ್ಬಿಡುತ್ತೆ ಅಂತ ಅನ್ಸುತ್ತೆ. ಹಂಗಾಗಿ ಮಲ್ಟಿ ಟಾಸ್ಕ್ ಮಾಡೋದು ನಾವೇನೆ, ಈ ಪೇಷನ್ಸು ಮತ್ತೆ ಇದನ್ನೆಲ್ಲ ಜೊತೆಗೂಡ್ಸ್ಕೊಂಡು ಹೋಗೋದು ನಾವೇನೆ. ನಾವ್ ಹೆಂಗಿರ್ತೀವೋ ಹಂಗೆ ನಮ್ಮನೆ ಇರುತ್ತೆ ಅಂತ ಹೇಳ್ತಾರೆ ದೊಡ್ಡೋರು. ಹಂಗಾಗಿ ಆದಷ್ಟು ಪೇಷನ್ಸ್ ಆಗಿದ್ರೆ ನಮ್ಮ ಮನೆ, ನಮ್ಮ ಮಕ್ಳು, ನಮ್ ಫ್ಯಾಮಿಲಿ ಎಲ್ಲಾನು ಕೂಡ ಖುಷಿಯಾಗಿರ್ತೀವಿ.
ಬ್ಯಾಂಕಿಂದ ಬಂದೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು. ಆ ಈ ವಿಡಿಯೋದಲ್ಲಿ ಸ್ವಲ್ಪ ಕೋಪದ ಬಗ್ಗೆ ಹೇಳಿದ್ದೀನಲ್ವಾ, ನನಗೆ ನಿಜವಾಗ್ಲೂ ಕೋಪ ಅನ್ನೋದು ಬರೋದಿಲ್ಲ. ಮನೆಯವ್ರಿಗಾದ್ರೆ ತುಂಬಾನೇ ಕೋಪ ಬರುತ್ತೆ. ಕೆಲವ್ರು ಹೇಳ್ತಾರಲ್ವಾ ಹೆಂಡ್ತಿ ಮಾತು ಕೇಳ್ತಾರೆ ಹಂಗೆ ಹಿಂಗೆ ಅಂತ. ಇಲ್ಲ, ನಮ್ಮ ನಡುವೆ ಗೆದ್ದಿರೋದು ಪೇಷನ್ಸ್ ಅನ್ನೋದು. ಹೆಣ್ಮಕ್ಳಿಗೆ ಹುಟ್ಟಾಗ್ಲೇ ಪೇಷನ್ಸು ಅಥವಾ ತಾಳ್ಮೆ ಬಂದಿರುತ್ತೆ. ಆ ಅದನ್ನ ಎಲ್ಲಾ ಟೈಮಲ್ಲೂ ನಾವು ಇದ್ ಮಾಡೋದಕ್ಕೆ ಹೋಗ್ಬಾರ್ದು. ಕೆಲವೊಂದ್ ಟೈಮಲ್ಲಿ ನಾವು ಸೈಲೆಂಟ್ ಆಗಿದ್ರೆ ಒಂದು ನೆಮ್ಮದಿ ಅನ್ನೋದು ಮನೇಲಿ ನೆಲೆಸುತ್ತೆ ಅಂತ ಹೇಳ್ಬೋದು. ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ಅವರೇ ಕೂಲ್ ಆಗ್ತಾರೆ. ಹಂಗಂತ ಅನ್ಬಿಟ್ಟು ಅವರು ಕೋಪದಲ್ಲಾಡಿರೋ ಮಾತನ್ನ ಖಂಡಿತವಾಗ್ಲೂ ನಾನು ಬಿಡೋದಿಲ್ಲ. ಅವ್ರು ಕೂಲ್ ಆದ್ಮೇಲೆ ಖಂಡಿತವಾಗ್ಲೂ ಆ ಮಾತನ್ನ ಕೇಳ್ತೀನಿ, ಯಾಕೆ ಹಿಂಗಂದ್ರೆ ಏನು ಅಂತ. ಮಕ್ಳಾಗ್ಲಿ ಮನೆಯವರಾಗ್ಲಿ ಅಥವಾ ತಮ್ಮನೇ ಆಗ್ಲಿ ಅಮ್ಮನೇ ಆಗ್ಲಿ, ನಾನು ಅವ್ರ ಕೋಪ ಕಮ್ಮಿ ಆದ ನಂತರ ಕೇಳ್ತೀನಿ, ಯಾಕೆ ಈ ಮಾತು ಬಂತು, ಕೋಪದಲ್ಲಿ ಬರೋದು ನಿಜವಾಗಿರುತ್ತೆ ಅಂತ ಅನ್ಬಿಟ್ಟು ಕೇಳಿ ಅದಕ್ಕೊಂದು ಕ್ಲಾರಿಫೈ ತಗೊಂಡೇ ತಗೋತೀನಿ. ನಾನು ಇದೇ ತರನೇ. ನಿಮ್ಗೇನ್ ಅನ್ಸುತ್ತೆ, ನನ್ನ ಮಾತಲ್ಲಿ ಸತ್ಯ ಇದೆ ಅಂತ ಅನ್ಸುತ್ತಾ ಅನ್ನೋದನ್ನೇ ಕಮೆಂಟ್ ಮಾಡಿ. ಇವತ್ತು ಹಿತ್ಕವರೆ ಬೇಳೆ ಸಾಂಬಾರು ಮುದ್ದೆ ಮಾಡೋಣ, ಹೆಂಗಿರುತ್ತೆ ಏನು ಅಂತ ಅನ್ಬಿಟ್ಟು ಆ ರೆಸಿಪಿನ ಶೇರ್ ಮಾಡ್ತೀನಿ, ಬನ್ನಿ.
ನಮಸ್ತೆ, ಇವತ್ತು ಹಿತ್ಕವರೆ ಬೇಳೆ ಸಾಂಬಾರು ಮುದ್ದೆ ಸೂಪರಾಗಿರುತ್ತೆ. ಯಾರಿಗಿಷ್ಟ ಇಲ್ಲ ಹೇಳಿ, ಎಲ್ಲರಿಗೂ ಇಷ್ಟ. ಜೊತೆಗೆ ಪೂರಿ ಜೊತೆಗೆ, ದೋಸೆ ಜೊತೆಗೆ, ಚಪಾತಿ ಜೊತೆಗೆ ಸೂಪರಾಗಿರುವಂಥ ಒಂದು ಕಾಂಬಿನೇಷನ್ ಇವತ್ತು ಸಾಂಬಾರು ಅಂತಲೇ ಹೇಳ್ಬೋದು. ಅಥವಾ ಗೊಜ್ಜನ್ನು ಕೂಡ ನೀವು ಮಾಡ್ಕೊಳ್ಬೋದು ಆರಾಮಾಗಿ, ತುಂಬ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಬೋದು. ಆದರೆ ಎಲ್ಲರಿಗೂ ಇಷ್ಟ ಆಗುವಂಥ ಈ ಸಾಂಬಾರು, ಇದನ್ನು ಕಾಳು ಮಾಡ್ಕೊಳ್ಳೋದು ಮಾತ್ರ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಹಿತ್ಕವರೆ ಬೇಳೆನ ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ಥರ ಒಂದು ಬಿಸಿ ಮುದ್ದೆಗೆ ಈ ಥರ ಸಾಂಬಾರು ಜೊತೆಗೆ ಒಂದೆರಡು ಸೌತೆಕಾಯಿ ಮತ್ತು ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಒಂದೇ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಸೂಪರಾಗಿರುತ್ತೆ. ಅದನ್ನು ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ಹಿತ್ಕವರೆ ಬೇಳೆನ ನಾನು ಅವರೆಕಾಳನ್ನ ನೆನೆ ಹಾಕಿ ಈ ಥರ ಕಾಳುಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಚಿತ್ಕವರೆ ಬೇಳೆ ಅಂತೀವಿ, ಹಿತ್ಕವರೆ ಬೇಳೆ ಅಂತಾರೆ, ನಾವಿಲ್ಲಿ ಹಿತ್ಕವರೆ ಬೇಳೆ ಅಂತ ಹೇಳ್ತೀವಿ. ಇದನ್ನು ನಮ್ಮಮ್ಮ ಮಾಡಿ ಕಳಿಸಿದ್ದಾರೆ, ಹಂಗಾಗಿ ನಾನು ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಗೀ ರೈಸ್ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ನಾನಿಲ್ಲಿ ಬಿಸಿ ಮುದ್ದೆ ಮಾಡ್ತಾಯಿದ್ದೀನಿ. ಈ ಥರ ಒಂದು ಒಂದು ಎರಡು ಸಲ ವಾಶ್ ಮಾಡಿ ಎತ್ತಿಟ್ಕೊಂಡ್ರೆ ಆಯಿತು. ಇವಾಗ ಇದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೊಳ್ಬೇಕು. ಮಸಾಲೆಗೆ ನಾನಿಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಫಸ್ಟು ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ. ಎಣ್ಣೆಗೆ ಯಾಕೆ ಹಾಕಿದ್ದೀನಿ ಅಂದರೆ ಒಳ್ಳೆ ಫ್ಲೇವರ್ ಬಿಟ್ಕೊಳ್ಳುತ್ತೆ. ಹಂಗಾಗಿ ಇವಾಗ ನಾನು ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿನ ನಾನು ಬಳಸ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ ಅಂದರೆ ಒಂದು ಎಂಟು ಹತ್ತು ಹೆಸರು ಬರುತ್ತಲ್ವ, ಅದನ್ನು ನಾನು ಬಳಸ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನಂತರ ಒಂದೇ ಒಂದು ಟೊಮೊಟೊ, ಮೀಡಿಯಮ್ ಗಾತ್ರದ್ದು ಒಂದೇ ಒಂದು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಸಾಫ್ಟ್ ಆಗೋವರೆಗೂ ಹುರ್ಕೊಂಡ ನಂತರ ಇಲ್ಲಿ ನಾನು ಶುಂಠಿನ ಹಾಕ್ಕೊಂಡಿದ್ದೀನಿ. ಶುಂಠಿನೂ ಕೂಡ ಚೆನ್ನಾಗಿ ಹುರ್ಕೊಂಡ ನಂತರ ತೆಂಗಿನಕಾಯಿನ ನಾವು ಜಾಸ್ತಿ ಬಳಸೋಕೆ ಹೋಗ್ಬಾರ್ದು. ಎರಡೇ ಎರಡು ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಬಳಸ್ಕೊಂಡಿದ್ದೀನಿ. ಅದನ್ನು ಕೂಡ ಹುರಿಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಇವಾಗ ನಾನು ಧನಿಯಾ ಪೌಡ್ರನ್ನ ಎರಡು ಸ್ಪೂನಷ್ಟು ಬಳಸ್ತಾ ಇದ್ದೀನಿ. ನಂತರ ಇಲ್ಲಿ ಬೇಳೆ ಸಾಂಬಾರು ಪೌಡ್ರ್ ಬರುತ್ತಲ್ವ, ಒಂದು ಸ್ಪೂನಷ್ಟು ಬಳಸ್ಕೊಂಡಿದ್ದೀನಿ. ಇಲ್ಲಿ ಬೇಳೆ ಸಾಂಬಾರಲ್ಲಿ ಸ್ವಲ್ಪ ಖಾರ ಕಮ್ಮಿ ಆಗಿತ್ತು, ಹಂಗಾಗಿ ಒಂದು ಸ್ಪೂನಷ್ಟು ನಾನು ಅಚ್ಕಾರದ ಪುಡಿನ ಬಳಸ್ಕೊಳ್ತಾ ಇದ್ದೀನಿ. ಇದನ್ನು ಮೂರೂ ಕೂಡ ಒಗ್ಗರಣೆಯಲ್ಲಿ ಹುರಿದು ನಾವು ಮಾಡೋದ್ರಿಂದ ಸಾಂಬಾರು ಟೇಸ್ಟೇ ಚೇಂಜ್ ಆಗುತ್ತೆ, ಅಷ್ಟು ಸಖತ್ತಾಗಿರುತ್ತೆ ಸ್ನೇಹಿತರೆ. ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ. ಇವಾಗ ಸ್ಟವ್ ಆಫ್ ಆಗಿದೆ. ಆಫ್ ಆದ ನಂತರ ನಾನು ಕೊತ್ತಂಬರಿ ಸೊಪ್ಪನ್ನು ಈ ಬಿಸಿನಲ್ಲೇ ಸ್ವಲ್ಪ ಸಾಫ್ಟ್ ಆಗಲಿ ಅಂತ ಬಿಸಿಗೆ ಹಾಕ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಆದ ನಂತರ, ಇದು ಕೂಲಾದ ನಂತರ ನಾವು ಮಿಕ್ಸಿಗೆ ಹಾಕಿ ರುಬ್ಕೊಂಡು ಬರಬೇಕಾಗತ್ತೆ. ರುಬ್ಬಬೇಕಾದ್ರೆ ನಾವು ಏನು ಇದನ್ನು ಫಾಲೋ ಮಾಡಬೇಕಂದ್ರೆ ನೋಡಿ, ಒಂದು ಸ್ವಲ್ಪ ತೆಂಗಿನ ಅಂದರೆ ಕಡಲೆನ ಬಳಸ್ತಾ ಇದ್ದೀನಿ. ಯಾಕೆಂದರೆ ಗಟ್ಟಿ ಆಗಬೇಕಲ್ವ ಸಾಂಬಾರು, ಹಾಗಾಗಿ ನಿಮಗೆ ತೆಳ್ಳಗಿರಬೇಕು ಅಂತಂದರೆ ನೀವು ಕಡಲೆನ ಸ್ಕಿಪ್ ಮಾಡ್ಕೊಳ್ಬೋದು. ಇದನ್ನು ಮಸಾಲೆನ ನೀವು ತರ್ತರಿ ರುಬ್ಬಕ್ಕೆ ಹೋಗ್ಬಾರ್ದು, ನುಣ್ಣಗೆ ರುಬ್ಕೊಂಡು ಬರಬೇಕು. ಇವಾಗ ನಾನು ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎರಡು ಸ್ಪೂನಷ್ಟು ಎಣ್ಣೆ, ಸ್ವಲ್ಪ ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ನಾನು ಶೋಧಿಸಿ ಇಟ್ಕೊಂಡಿದ್ದೆ ಕಾಳುಗಳನ್ನ, ಅದನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿನೂ ಹಾಕಿ ಒಂದೆರಡು ನಿಮಿಷಗಳ ಕಾಲ, ಎರಡರಿಂದ ಮೂರು ನಿಮಿಷ ಈ ಎಣ್ಣೆಯಲ್ಲಿ ಈ ಅವರೆಬೇಳೆನ ಹುರ್ಕೊಳ್ಳೋಣ. ಚೆನ್ನಾಗಿ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ಈ ಟೈಮಲ್ಲಿ ಕರ್ಬೇವಿನ ಸೊಪ್ಪಿತ್ತು ಅಂತಂದರೆ ಹಾಕ್ಕೊಳ್ಬೋದು. ಇವಾಗ ಹುರಿದಾಗಿದೆ. ಇವಾಗ ಮಸಾಲೆ ರುಬ್ಕೊಂಡಿದ್ವಲ್ವ, ನೋಡಿ ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಯಾವತ್ತೂ ಅಷ್ಟೇ ಈ ಸಾಂಬಾರಿಗೆ ಮಸಾಲೆ ನುಣ್ಣಗಿರಬೇಕು, ತರ್ತರಿಯಾಗಿ ರುಬ್ಬಕ್ಕೆ ಹೋಗಬೇಡಿ.
ನೋಡಿ ಈ ಥರ ಇದರಲ್ಲಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ತೀನಿ ಚೆನ್ನಾಗಿ. ಮಸಾಲೆ ಮತ್ತು ಈ ಕಾಳು ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಲಿ ಅನ್ನೋದಕ್ಕೋಸ್ಕರ ಈ ಟೈಮಲ್ಲೇ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತೀನಿ. ನಿಮಗೆ ಗೊತ್ತಾಗಲ್ಲ ಉಪ್ಪು ಅವು ಎಷ್ಟು ಜಾಸ್ತಿ ಕಮ್ಮಿ ಆಗುತ್ತೆ ಅನ್ನೋರು ಲಾಸ್ಟಲ್ಲಿ ನೀವು ನೀರೆಲ್ಲ ಸೇರಿಸಿದ ನಂತರ ನೀವು ಹಾಕ್ಕೊಳ್ಬೋದು. ನೋಡಿ ಇವಾಗ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿದ್ಮೇಲೆ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ ಮಿಕ್ಸಿಯಲ್ಲಿ ಇತ್ತಲ್ವ ಸ್ವಲ್ಪ ಮಸಾಲೆ, ಅದಕ್ಕೆ ಇವಾಗ ನೀವು ಏನು ಮಾಡಬೇಕಂತಂದರೆ ಬಿಸಿನೀರನ್ನೇ ಬಳಸಬೇಕು. ನೀವು ತಣ್ಣೀರನ್ನ ಬಳ್ಸೋಕೆ ಹೋಗಬೇಡಿ, ಚೆನ್ನಾಗಾಗಲ್ಲ ಸಾಂಬಾರು, ಟೇಸ್ಟೇ ಚೆನ್ನಾಗಾಗಲ್ಲ. ನೀವು ಬಿಸಿನೀರನ್ನ ಇನ್ನೊಂದು ಕಡೆ ಕಾಯೋದಕ್ಕೆ ಇಟ್ಕೊಂಡು ಈ ಒಂದು ಇದನ್ನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಸಾಂಬಾರು. ನಾನಿಲ್ಲಿ ಬಿಸಿನೀರನ್ನೇ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಅದಕ್ಕೋಸ್ಕರನೇ ಕೊತ ಕೊತ ಅಂತ ಕುದೀತಾ ಇದೆ ಅಲ್ವಾ. ನಾನು ಬಿಸಿನೀರು ಹಾಕಿರೋದಕ್ಕೆ ಕಾಳು ಬಿಸಿ ಇತ್ತು, ನೀರು ಬಿಸಿ ಇತ್ತು, ಹಂಗಾಗಿ ಬೇಗನೆ ಸಾಂಬಾರು ಹತ್ತು ನಿಮಿಷನೂ ಬೇಡ, ಒಂದು ಏಳು ನಿಮಿಷದಲ್ಲಿ ಸಾಂಬಾರು ರೆಡಿಯಾಗಿಬಿಡುತ್ತೆ ನಿಮಗೆ. ನೋಡಿ ಇವಾಗ ನಾವು ಒಂದ್ಸಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಿಮಗೆ ಗಟ್ಟಿ ಬೇಕಾ ಅಥವಾ ತೆಳ್ಳಗೆ ಬೇಕಾ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ನೋಡಿ ಈ ಥರ ಎಲ್ಲನೂ ಕೂಡ ಹಾಕಿ ಆಗಿದೆ. ಇವಾಗ ನಾವು ಕುಕ್ಕರ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಕ್ಲೋಸ್ ಮಾಡಿದ ನಂತರ ಬೇಗನೆ ಕುಕ್ಕರ್ ವಿಷಲ್ ಆಗುತ್ತೆ, ಯಾಕೆಂದರೆ ಬಿಸಿನೀರು ಹಾಕಿದ್ದೀವಲ್ವ. ಒಂದೇ ಒಂದು ವಿಷಲ್ ಆಗಬೇಕು ಸ್ನೇಹಿತರೆ. ನೀವೇನಾದರೂ ನೀವು ಜಾಸ್ತಿ ವಿಷಲ್ ಆಯಿತು ಅಂದರೆ ನಿಮಗೊಂದು ಕಾಳು ಸಿಗಲ್ಲ. ವಿಷಲ್ ಆಗಿದ ತಕ್ಷಣವೇ ನೀವು ಒಂದು ಇದರಿಂದ ಏನಂತೀವಿ ನಾವು, ಒಂದು ಸ್ಪೂನ್ ಸಹಾಯದಿಂದ ನಾನು ಈ ವಿಷಲ್ನ ಎತ್ತಿದ್ದೀನಿ. ಇವಾಗ ಅದರಲ್ಲಿರುವಂಥ ಬಿಸಿ ಒಂದು ಹಬೆ ಏನಿತ್ತು ನೋಡಿ ಅದೆಲ್ಲ ಬಂದ್ಬಿಟ್ಟಿದೆ. ಇಲ್ಲ ಅಂತಂದರೆ ನಿಮ್ಗೊಂದು ಕಾಳು ಸಿಗಲ್ಲ, ಒಳಗಡೆನೆ ಒಂಥರ ಕರ್ಗೋಗ್ಬಿಡುತ್ತೆ ಕಾಳೆಲ್ಲ ಅಂತಲೇ ಹೇಳ್ಬೋದು. ನೀವು ತಕ್ಷಣಕ್ಕೆ ಈ ಥರ ಓಪನ್ ಮಾಡಿ, ಹಬೆ ಎಲ್ಲ ಹೋಗಿದೆ ಅಲ್ವಾ. ಇವಾಗ ನೋಡಿಕೊಂಡು ನೀವು ವಿಷಲ್ನ ಫಸ್ಟು ತೆಗೆದು ಆ ನಂತರ ಕುಕ್ಕರ್ನ ಓಪನ್ ಮಾಡಬೇಕು. ತುಂಬಾ ಬಿಸಿ ಇರುತ್ತಲ್ವ, ಹಂಗಾಗಿ ಇವಾಗ ನೋಡಿ ಪೂರ್ತಿಯಾಗಿ ಕಾಳು ಚೆನ್ನಾಗಾಗಿದೆ, ಸಾಂಬಾರು ಕೂಡ ಚೆನ್ನಾಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ದರೆ ಒಂದು ಕಾಳು ಕೂಡ ಇಲ್ಲಿ ಸಿಗ್ತಾ ಇರಲಿಲ್ಲ. ನೋಡಿ ಈ ಥರ. ಅಥವಾ ನೀವು ಪಾತ್ರೆನಲ್ಲೂ ಮಾಡ್ಕೊಳ್ಬೋದು. ಪಾತ್ರೆನಲ್ಲಿ ಮಾಡಿದ್ರೆ ನಿಮಗೆ ಇದೇ ಥರನೇ ಆಗುತ್ತೆ. ಅಥವಾ ಈ ಥರ ಈ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಕಾಳು ಚೆನ್ನಾಗಿ ಸಿಗುತ್ತೆ ನಿಮಗೆ, ಸಾಂಬಾರು ಕೂಡ ಟೇಸ್ಟಿಯಾಗಿ ಆಗುತ್ತೆ ಸ್ನೇಹಿತರೆ. ಇದನ್ನು ಒಂದ್ಸಲಿ ಫಾಲೋ ಮಾಡಿ ನೋಡಿ. ಇವಾಗ ಬಿಸಿ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆನೂ ಅಷ್ಟೇ, ನಾವು ಬೆಣ್ಣೆ ಥರ ಬರಬೇಕು ಅಂದರೆ ಮುದ್ದೆ ತಿರುவோದು ಮತ್ತು ಬೇಯಿಸೋದು ಎರಡು ತುಂಬಾ ಇಂಪಾರ್ಟೆಂಟು. ಮುದ್ದೆನ ಚೆನ್ನಾಗಿ ಹೊಂದಿಸೋದು ಹೊಂದಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಣ್ಣೆ ಥರ ಬರುತ್ತೆ. ಮತ್ತು ಬೇಯಿಸ್ಕೊಳ್ಬೇಕು ಚೆನ್ನಾಗಿ, ಅರ್ಧಂಬರ್ಧ ಬೆಂದ್ರೂ ಚೆನ್ನಾಗಾಗಲ್ಲ. ಒಂದು ನಮ್ಮ ಕೈಗೆ ಸ್ವಲ್ಪ ನೀರನ್ನ ಇದು ಮಾಡ್ಕೊಂಡು ಈ ಥರ ಮುಟ್ಟಿದ್ರೆ ಎಲ್ಲೂ ಅಂಟಬಾರ್ದು. ಅಂಟಿಲ್ಲ ಅಂದರೆ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂತ. ಒಂದು ಮಣೆ ಮೇಲೆ ನೋಡಿ ಸ್ವಲ್ಪ ನೀರನ್ನ ಇದು ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕು ಮುದ್ದೆ, ದಪ್ಪ ಬೇಕಾ ಸಣ್ಣ ಬೇಕಾ ನೋಡಿಕೊಂಡು ಈ ಥರ ಸಾಫ್ಟಾಗಿ ಮುದ್ದೆನ ಕಟ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಈ ಮುದ್ದೆ ಹಿಟ್ಟಿಗೆ ನಾನು ಮೆಂತ್ಯ, ಬಾರ್ಲಿ ಅಕ್ಕಿ ಇದನ್ನೆಲ್ಲ ಹಾಕಿ ಮಿಲ್ ಮಾಡಿಸಿದ್ದೀನಿ. ಹಾಗಾಗಿ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು.
ಊಟ ಮಾಡೋದಕ್ಕೂ ಕೂಡ ತುಂಬಾ ಟೇಸ್ಟಿಯಾಗಿ ಕೂಡ ಆಗುತ್ತೆ ಈ ಸಾಂಬಾರು ಜೊತೆಗೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಸೌತೆಕಾಯಿ, ಸ್ವಲ್ಪ ಈರುಳ್ಳಿ ಮತ್ತು ಒಂದು ಸ್ಪೂನ್ ತುಪ್ಪ ಈ ಸಾಂಬಾರ್ದಿದ್ರೆ ಸೂಪರಾಗಿರುತ್ತೆ. ಪೂರಿ ಜೊತೆಗೂ ಕೂಡ ಚೆನ್ನಾಗಿರುತ್ತೆ, ಅಥವಾ ಇಡ್ಲಿ ಜೊತೆಗಂತೂ ಸಖತ್ತಾಗಿರುತ್ತೆ. ಒಂದ್ಸಲ ಯಾವುದ್ರ ಜೊತೆಗಾದರೂ ಆಗಲಿ ಈ ಒಂದು ಇತ್ಕವರೆ ಬೇಳೆ ಸಾಂಬಾರನ್ನ ಮಾಡಿ ಟ್ರೈ ಮಾಡಿ ನೋಡಿ. Thank you for watching. Thank you.